ಮಾಡ್ತಾರೆ ಅನ್ನೋ ಮಾಹಿತಿ ಇದೆ ಸರ್.
ನನಗೆ ನನಗೆ ದೆಹಲಿಗೆ ಹೋಗಿ ಸಚಿವ ಆಗೋದಕ್ಕಿಂತ ಇವತ್ತು ಏನು ನಾಡಿನ ಜನತೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಒಂದು ಮೈತ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಈ ಬ ರಾಜ್ಯದ ಜನತೆಯ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕು. ಈ ರಾಜ್ಯದ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಕುಂಠಿತ ಆಗಿರ್ತಕ್ಕಂಥದ್ದು, ನೀರಾವರಿಯ ವಿಷಯದಲ್ಲಿ ಇವತ್ತೇನು ಹಲವಾರು ನೀರಾವರಿ ಯೋಜನೆಗಳು ಸ್ಥಗಿತ ಆಗಿರ್ತಕ್ಕಂಥದ್ದು, ಇದೆಲ್ಲದಕ್ಕೂ ಪರಿಹಾರ ದೊರಕಬೇಕು ಅನ್ನೋದು ನನ್ನ ಮೊದಲನೇ ಆದ್ಯತೆ.
ತಾವು ಡೆಲ್ಲಿಗೆ ಹೋಗಿ
ಆದ್ದರಿಂದ ಮಂತ್ರಿ ಸ್ಥಾನ ಅದು ಸೆಕೆಂಡ್ರಿ. ಇವತ್ತು ಈಗಿರ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ನಾವು ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಮುಜುಗರ ತರಲಿಕ್ಕಾಗಲ್ಲ ದೆಹಲಿ ಮಟ್ಟದಲ್ಲಿ. ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಒಂದು ಉತ್ತಮವಾದಂಥ ದೇಶದ ಭದ್ರತೆಯನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ, ಆರ್ಥಿಕ ಸುಧಾರಣೆಗಳನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಇವತ್ತೇನು ನಡೀಬೇಕಾಗಿದೆ, ಅದಕ್ಕೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ಕೂರ್ಲೇಬೇಕಲ್ಲ ಜನ, ಅವ್ರು ಕೂರ್ಸ್ ಹೇಳಿರೋದೇ ವಿಪಕ್ಷದಲ್ಲಿ ಕೂತೀನಿ ಅಂತ ಹೇಳಿದ್ದಾರೆ, ಕೂರ್ಲೇಬೇಕಲ್ಲ.
ಪದವೀಧರ ಕ್ಷೇತ್ರದ್ದು ಸರ್,
ಹಾಂ,
ಹಾಂ, ಪದವೀಧರ
ಪದವೀಧರ ಕ್ಷೇತ್ರ
ಇವತ್ತು ಮೈಸ್
ಮೈತ್ರಿ ಎಕ್ಸಸ್ ಮತ್ತೆ ಸಕ್ಸಸ್ ಆಯ್ತು.
ಮೈಸೂರು ಮತ್ತು.
ದಕ್ಷಿಣ ಶಿಕ್ಷಕರ ಪದವೀಧರ ಕ್ಷೇತ್ರ, ನೈಋತ್ಯ ಶಿಕ್ಷಕರ ಪದವೀಧರ ಕ್ಷೇತ್ರ, ಎರಡೂ ಕ್ಷೇತ್ರಗಳಲ್ಲೂ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಗಳಾಗಿ ಭೋಜೇಗೌಡರು ಮತ್ತು ವಿವೇಕಾನಂದ ಅವರು ಎರಡೂ ಕ್ಷೇತ್ರದಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರು, ಬಿ ಜೆ ಪಿಯ ಎಲ್ಲ ನನ್ನ ಆತ್ಮೀಯ ಶಾಸಕ ಮಿತ್ರರುಗಳು, ಜೆ ಡಿ ಎಸ್ನ ಕಾರ್ಯಕರ್ತರು ಮತ್ತು ಶಿಕ್ಷಕರ ಆಶೀರ್ವಾದದೊಂದಿಗೆ ಬಹುಶಃ ಈ ಬಾರಿ ಅತ್ಯಂತ ಬಹುಮತದಲ್ಲಿ ಇವತ್ತೇನು ಚುನಾಯಿತರಾಗಿದ್ದಾರೆ. ಮೊದಲನೇ ಒಂದು ಪ್ರಾಶಸ್ತ್ಯದ ಮತದಲ್ಲೇ ಇವತ್ತು ಎಲ್ಲ ಶಿಕ್ಷಕರಿಗೆ ಮತ್ತು ಎರಡೂ ಪಕ್ಷಗಳ ಶಾಸಕ ಮಿತ್ರರಿಗೆ, ಎರಡೂ ಪಕ್ಷಗಳ ಕಾರ್ಯಕರ್ತ ಬಂಧುಗಳಿಗೆ ನಾನು ನನ್ನ ಹೃದಯ ತುಂಬಿದ ಕೃತಜ್ಞತೆಗಳನ್ನು ಸಲ್ಲಿಸ್ತಕ್ಕಂಥದ್ದು. ಮತ್ತು ಎರಡೂ ಅಭ್ಯರ್ಥಿಗಳೇನು ಗೆದ್ದಿದ್ದಾರೆ, ಶಿಕ್ಷಕರ ಧ್ವನಿಯಾಗಿ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಶಿಕ್ಷಣ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ತರ್ತಕ್ಕಂಥದ್ರಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿ ಅಂತಕ್ಕಂಥ ಅವ್ರಿಗೂ ಶುಭ ಹಾರೈಸ್ತೇನೆ. ಇಲ್ಲ, ಈ ಚುನಾವಣೆ ಲೋಕಸಭಾ ಚುನಾವಣೆ ಮತ್ತು ಶಿಕ್ಷಕರ ಒಂದು ಕ್ಷೇತ್ರದ ಚುನಾವಣೆಗಳಲ್ಲಿ ಇವತ್ತು ಕಾಂಗ್ರೆಸ್ಗೆ ಇವತ್ತು ಅದು ಮುಖ್ಯಮಂತ್ರಿಗಳ ಕ್ಷೇತ್ರ, ಅವರು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರದಲ್ಲೇ ಇವತ್ತು ಚುನಾವಣೆಯಲ್ಲಿ ಸೋಲಾಗಿರ್ತಕ್ಕಂಥದ್ದು. ಅವ್ರಿಗೇನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇನ್ನು ಮುಂದಕ್ಕೆ ಏನು ಕಾಂಗ್ರೆಸ್ನ ತೆಗಿಲಿಕ್ಕೆ ಆಗಲ್ಲ ಪದೇ ಪದೇ ಹೇಳಿದ್ದಾರೆ. ಇನ್ನು ಹತ್ತು ವರ್ಷ ನಾವೇ ಇರ್ತೀವಿ ಈ ರಾಜ್ಯದಲ್ಲಿ, ನಮ್ಮದೇ ಸರ್ಕಾರ ಅಂತ ಏನು ಹೇಳಿದರು. ಒಂದೇ ವರ್ಷಕ್ಕೆ ಈ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಇರ್ಬೋದು, ಈ ಒಂದು ಪದವೀಧರ ಕ್ಷೇತ್ರ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಭಾಗದಲ್ಲಿ ಜನತೆ ಈ ಸರ್ಕಾರದ ನಡವಳಿಕೆಯ ಬಗ್ಗೆ ಬೇಸತ್ತು ಒಂದೇ ವರ್ಷದಲ್ಲಿ ಈ ಒಂದು ಪಕ್ಷವನ್ನು ತಿರಸ್ಕಾರ ಮಾಡಿರ್ತಕ್ಕಂಥದ್ದೇನಿದೆ, ಮುಂದಿನ ದಿನಗಳಲ್ಲಿ ಈ ದುರಂಕಾರ ಡೌನ್ಫಾಲ್ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ಈ ಒಂದು ಫಲಿತಾಂಶದಿಂದ ನಾವು ಕಾಣ್ತೀವಿ. ಇಲ್ಲ, ಇನ್ನೂ ಟೈಮ್ ಇದೆ, ಆರು ತಿಂಗಳು ಟೈಮ್ ಇದೆ. ನಾವು ಯೋಗೇಶ್ವರು ಕೂತು ತೀರ್ಮಾನ ಮಾಡ್ತೀವಿ.